ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಮೂಲಂಗಿ ತಂಬುಳಿ. ತಂಬುಳಿನ ಹೇಗೆ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಈ ಹಸಿ ಮೂಲಂಗಿ ತಿನ್ನೋದ್ರಿಂದ ಆರೋಗ್ಯ ಒಳ್ಳೆಯದು, ಹಾಗೆಯೇ ಜೀರ್ಣಕ್ರಿಯೆಗೆ ಅತ್ಯುನ್ನತವಾದಂತಹ ಒಂದು ಒಳ್ಳೆ ಮದ್ದು ಅಂತಲೇ ಹೇಳ್ಬೋದು ಈ ಮೂಲಂಗಿ, ಹಸಿ ಮೂಲಂಗಿನ ಸೇವಿಸೋದ್ರಿಂದ. Welcome back to my YouTube channel. ಹೇಗೆ ಮಾಡೋದು ಈ ಮೂಲಂಗಿ ತಂಬುಳಿನ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು 5 ಮೂಲಂಗಿನ ತೊಗೊಂಡಿದ್ದೀನಿ. ಇದನ್ನು ತೊಳೆದಿದ್ದೀನಿ. ಮೇಲ್ಭಾಗದ ಸಿಪ್ಪೆನ ತೆಗೆದುಬಿಡಬೇಕು. ಸಿಪ್ಪೆ ತೆಗೆದುಬಿಟ್ಟು ಆಮೇಲೆ ಏನು ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತೀನಿ. ಇವಾಗ ಸಿಪ್ಪೆನೆಲ್ಲ ತೆಗೆದು ಇಲ್ಲಿ ನಾನು ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಸೊ ಈ ಕಟ್ ಮಾಡಿ ಇಟ್ಟಿರೋಂಥ ಮೂಲಂಗಿನ ಇವಾಗ ಇಲ್ಲಿ ನೋಡಿ, ಈ ಒಳಕಲ್ಲಲ್ಲಿ ಹಾಕ್ಬಿಟ್ಟು ಜಜ್ಜಿಬಿಟ್ಟು ತೆಗಿಬೇಕು. ಒಂದೊಂದಾಗಿ ಹಾಕಿ. ಸೊ ಈ ಥರ ಜಜ್ಜಿ ತೆಗಿಬೇಕು. ಜಜ್ಜಿ ತೆಗೆಯೋದು ಯಾಕೆ ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಸೊ ಈ ರೀತಿಯಾಗಿ ಇಲ್ಲಿ ನೋಡಿ, ಜಜ್ಜಿ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಎಳೆದಿದ್ರೆ ಮೂಲಂಗಿ ಇನ್ನೂ ರುಚಿಯಾಗಿರುತ್ತೆ. ಸೊ ಜಜ್ಜಿದ ಮೂಲಂಗಿ ಹುಳಿ ಅಂತಲೂ ಹೇಳ್ತಾರೆ, ಇಲ್ಲ ತದ್ದು ಮೂಲಂಗಿ ಹುಳಿ ಅಂತಲೂ ಕೂಡ ಇದಕ್ಕೆ ಕರೀತಾರೆ. ಸೊ ಇದನ್ನು ಇವಾಗ ಒಂದು ಬೌಲ್ ಒಳಗೆ ಹಾಕಿ ತೆಗಿತೀನಿ. ಎಲ್ಲದನ್ನೂ ಕೂಡ ಹಾಗೇನೆ ಮಾಡೋದು. ಈಗ ನೋಡಿ, ಅಷ್ಟನ್ನು ಕೂಡ ಈ ರೀತಿ ಜಜ್ಜಿಬಿಟ್ಟು ಒಂದು ಬೌಲಿಗೆ ಹಾಕಿದ್ದೀನಿ. ಇವಾಗ 1 ಸ್ಪೂನ್ ಆಗೋವಷ್ಟು ನಾನಿಲ್ಲಿ ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಪುಡಿ ಉಪ್ಪನ್ನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ ಮೂಲಂಗಿಗೆ. ಸೊ ಆಮೇಲೆ ಉಪ್ಪು ಹಾಕೋವಂಥ ಅವಶ್ಯಕತೆ ಏನು ಬೇಕಾಗೋದಿಲ್ಲ. ಸೊ ಕಡಿಮೆ ಅನಿಸಿದ್ರೆ ಮಾತ್ರ ಹಾಕೋಬೋದು. ಸೊ ಈ ರೀತಿ ಮಿಕ್ಸ್ ಮಾಡಿ ಇದನ್ನು ಸೈಡಿಗೆ ಇಟ್ಬಿಡೋಣ. ನಂತರ ಇವಾಗ ಒಂದು ಹಂಚು ಮೇಲೆ ಒಂದು 7ರಿಂದ ಒಂದು 8 ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ.
ಸೊ ಚೆನ್ನಾಗಿ ಹುರ್ಕೋಬೇಕು. ಸೊ ಜೊತೆಗೆ 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಇದಿಷ್ಟು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಚೆನ್ನಾಗಿ ಇವಾಗ ಹುರ್ಕೊಂಡಿದ್ದೀನಿ. ಸೊ ಇನ್ನೇನು ಆಗಿದೆ ಅನ್ನೋ ಅಷ್ಟೊತ್ತಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಬಿಟ್ಟು ಹಾಗೆ ಬಿಸಿ ಮಾಡಿ ತೆಗೆದ್ಬಿಡಿ ಬೇಗ. ಸೊ ಬೇಗ ಸಿಯುತ್ತಲ್ವ ಜೀರಿಗೆ, ಹಾಗಾಗಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಅದೇ ಒಂದು ಹಂಚಿಗೆ 1 ಬೌಲ್ ಆಗೋವಷ್ಟು ಶೇಂಗಾ, ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಇಲ್ಲಿ ನೋಡಿ, ಇದು ಕೂಡ ಆಗಿದೆ ಅಲ್ವಾ. ಸೊ ಇದನ್ನು ಕೂಡ ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕೊಂಬಿಡೋಣ. ಅದೇ ಮಿಕ್ಸಿ ಜಾರಿಗೆ ಅದೇ ಒಂದು ಹಂಚಿಗೆ 1 ಬೌಲ್ ಆಗುವಷ್ಟು ಕಡಲೆಕಾಳು. ಸೊ ಕಡಲೆಕಾಳನ್ನು ಚೆನ್ನಾಗಿ ಹುರಿದ್ಬಿಟ್ಟು ತೆಗಿಬೇಕು. ನೋಡಿ, ಇಷ್ಟಾಗಿದೆ. ಸೊ ಚೆನ್ನಾಗಿ ಹುರ್ಕೋಬೇಕು ಕಡಲೆಕಾಳನ್ನ. ಸೊ ಇದಾದಮೇಲೆ ಇದನ್ನು ಸಪ್ರೇಟ್ ಆಗಿರೋವಂಥ ಒಂದು ಪ್ಲೇಟಿಗೆ ತೆಗೆದುಬಿಡೋಣ. ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು, ಹಾಗೆಯೇ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಇವಾಗ ಫೈನಾಗಿ ರುಬ್ಕೊಂಬರೋಣ. ಈಗ ಇಲ್ಲಿ ನೋಡಿ, ಮಿಕ್ಸಿ ಆಯ್ತಲ್ವಾ. ಸೊ ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರಿಗೂ ಸ್ವಲ್ಪ ನೀರನ್ನ ಹಾಕಿ ಇಲ್ಲಿ ನೋಡಿ ಹಾಕಿದ್ದೀನಿ. ಇದಕ್ಕೆ ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಸೊ ತುಂಬ ತೆಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಇವಾಗ ಈ ರೀತಿಯಾಗಿ ಮಿಕ್ಸ್ ಮಾಡಿ. ಸೊ ಮೊದಲಿಗೆ ಉಪ್ಪಲ್ಲಿ ನಾವು ನೆನೆಸಿ ಇಟ್ಟಿದ್ವಲ್ವ ಮೂಲಂಗಿಗೆ. ಸೊ ಇವಾಗ ಇನ್ನೊಂದು ಸರಿ ಟೇಸ್ಟ್ ನೋಡಿಕೊಂಡು ಮತ್ತೊಮ್ಮೆ ನೀವು ಉಪ್ಪು ಬೇಕಿದ್ದರೆ ಹಾಕ್ಕೋಬೋದು. ಸೊ ಇದಾಗಿದೆ. ಸೊ ಇಷ್ಟು ತೆಳಿದ್ರೆ ಸಾಕಾಗುತ್ತೆ. ಸೊ ಇದಕ್ಕೆ ಇವಾಗ ಹುರಿದಿಟ್ಟಿರೋ ಅಂತಹ ಕಡಲೆಕಾಳನ್ನ ಸೇರಿಸ್ಕೋಬೇಕು. ತಣ್ಣಗಾದ್ಮೇಲೆ ಸೇರಿಸ್ಕೋಬೇಕು. ಸೊ ತಣ್ಣಗಾಗಿದೆ ಇದು. ಇದನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ಹುರಿದು ಪುಡಿ ಮಾಡಿಟ್ಟಿರೋ ಅಂತಹ ಗುರಳ್ ಪುಡಿ, ಸೊ ಕುರ್ಷಣಿ ಕಾಳಿನ ಪುಡಿ. ಸೊ ಇದನ್ನು ನಾವು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಇವಾಗ ಈ ಥರ ಮಾಡೋ ಅಂಥ ರೆಸಿಪಿಗೆ ಸೊ ಬೇಗನೆ ನಾವು ಹಾಕೋಬೋದು, ಬಹಳ ಬೇಗನೆ ಆಗುತ್ತೆ. ನೋಡಿ, ಇದನ್ನು ಹಾಕಿಬಿಟ್ಟು 1 ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಕೊಡುತ್ತೆ. ಸೊ ಈ ಗುರಳ್ ಪುಡಿ, ಕುರ್ಷಣಿ ಕಾಳಿನ ಪುಡಿನ ಹುರಿದು ಪುಡಿ ಮಾಡಿ ಸೊ ಇದಕ್ಕೆ ಸೇರಿಸೋದ್ರಿಂದ ತುಂಬಾ ರುಚಿ ಕೊಡುತ್ತೆ.
ಸೊ ರೆಡಿ ಆಯಿತು ಮೂಲಂಗಿ ತಂಬುಳಿ. ಸೊ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಹಾಗೆ ಬಿಸಿ ಅನ್ನದ ಜೊತೆಗಂತೂ ಒಂದೊಳ್ಳೆ ಕಾಂಬಿನೇಷನ್ನು. ಆಮೇಲೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಸಿ ಮೂಲಂಗಿನ ಸೇವಿಸೋದ್ರಿಂದ ತುಂಬಾ ಒಳ್ಳೆಯದು. ಸೊ ಚೆನ್ನಾಗಾಗಿದೆ ಮೂಲಂಗಿ ತಂಬುಳಿ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.